Haveriಯಲ್ಲಿ ಕೊರೋನಾ ವಾರಿಯರ್ ಮೇಲೆ ದರ್ಪ ತೋರಿಸಲಾಗಿದೆ. ವಾರಿಯರ್ ಮೇಲೆ ದರ್ಪ ತೋರಿದ್ದಾರೆ ರೈತ ಸಂಘದ ಅಧ್ಯಕ್ಷೆ. ಹಾವೇರಿ ಫೀವರ್ ಕ್ಲಿನಿಕ್ ನಲ್ಲಿ ರೈತ ಮಹಿಳೆ ದರ್ಪವನ್ನ ತೋರಿದ್ದಾರೆ. ಕೊರೋನಾ ವಾರಿಯರ್ ಮೇಲೆ ರೈತ ಸಂಘದ ಅಧ್ಯಕ್ಷೆ ದರ್ಪ ತೋರಿಸಿದ್ದಾರೆ. ಹಾವೇರಿಯ ಫೀವರ್ ಕ್ಲಿನಿಕ್ ನಲ್ಲಿ ರೈತ ಮಹಿಳೆ ತಮ್ಮ ದರ್ಪ ತೋರಿಸಿರುವಂತದ್ದು. ಕಿವಿ ನೋವಿಗೆ ಔಷಧಿ ಪಡೆಯಲು ಬಂದಿದ್ರು ಅಧ್ಯಕ್ಷೆ ಮಂಜುಳಾ. ಔಷಧಿ ಕೈಯಲ್ಲಿ ಕೊಡದೆ ಕಿಟಕಿಯಲ್ಲಿ ಇಟ್ಟಿದ್ದಕ್ಕೆ ದಬ್ಬಾಳಿಕೆ ನಡೆಸಿದ್ದಾರೆ. ಔಷಧಿಯನ್ನ ಕೈ ಕೊಡ್ಲಿಲ್ಲ, ಬದಲಾಗಿ ಕಿಟಕಿಯಲ್ಲಿ ಇಡ್ಲಾಯ್ತು. ಇದಕ್ಕೆ ರೊಚ್ಚಿಗೆದ್ದಂತಹ ಅಧ್ಯಕ್ಷೆ ದಬ್ಬಾಳಿಕೆಯನ್ನ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಫಾರ್ಮಸಿಸ್ಟ್ ಕಣ್ಣೀರನ್ನ ಹಾಕಿದ್ದಾರೆ. ಅಂಜನಾ ಪಾಟೀಲ್ ಮೇಲೆ ಈ ರೀತಿಯಾದಂತಹ ದಬ್ಬಾಳಿಕೆಯನ್ನ ಮಾಡಿರುವಂತದ್ದು ಅಧ್ಯಕ್ಷೆ ಮಂಜುಳಾ. ಇನ್ನು ಈ ಒಂದು ವಿಚಾರ ಇದೀಗ ಬಿಡಿಸಲು ಬಂದಂತಹ ಸಿಸ್ಟರ್ ಮೊಬೈಲ್ ಅನ್ನ ಕಿತ್ಕೊಂಡು ಕೂಡ ಅವರು ದರ್ಪವನ್ನ ತೋರಿಸಿದ್ದಾರೆ. ಆಸ್ಪತ್ರೆಗೆ ಬಂದ ರೋಗಿಯ ಮೇಲೆ ಮಣ್ ತೂರಿದ್ದಾರೆ ಮಹಿಳಾ ಅಧ್ಯಕ್ಷೆ. ಮಹಿಳಾ ಅಧ್ಯಕ್ಷೆಯ ಅವಾಂತರಕ್ಕೆ ಆರೋಗ್ಯ ಇಲಾಖೆ ಸಿಬ್ಬಂದಿಯೇ ಬೆಚ್ಚಬಿದ್ದಿದ್ದಾರೆ. ಫಾರ್ಮಸಿಸ್ಟ್ ಆರೋಗ್ಯ ಇಲಾಖೆ ಹಾಗೂ ಸ್ಥಳೀಯರ ಆರೋಪವನ್ನ ಇದೀಗ ರೈತ ಸಂಘದ ಮಹಿಳಾ ಅಧ್ಯಕ್ಷೆ ಅಲ್ಲಗೆಳೆದಿದ್ದಾರೆ. ಸ್ಥಳಕ್ಕೆ ಸಿಪಿಐ ಪ್ರಭಾವತಿ ಹಾಗೂ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದ್ದಾರೆ.
ಯಾರಿಲ್ಲ, ನಮ್ಮಿಂದ ಇರೋದು ಅವರು, ಗೊತ್ತಾಯ್ತಾ? ನಿನ್ ಮಗ ತಗೊಳೋದಲ್ಲ. ಅಲ್ಲ, ಏನಂತ?
ಜಿಲ್ಲಾಸ್ಪತ್ರೆಗ ಪಾಕೆಟ್ ಇಲ್ಲ ಕೊಡಾಕ.
ಹಲೋ ಮೇಡಮ್, ಅದನ್ನ ಹೇಳು.
ಇಲ್ಲ ಅಂತ ಕೇಳಿದಾರೆ.
ನನಗೆ ಕೊಟ್ಟಿಲ್ಲ ಅಂತ.
ಹಾ, ಅಷ್ಟೇ.
ಇಲ್ಲ ಬೇಡ.
ಇಲ್ಲ ಅಂದ್ರೆ ಮುಗೀತು.
ಏನದ?
ಒಬ್ರಿಗೆ ಹೆಂಗ್ ರೆಸ್ಪೆಕ್ಟ್ ಕೊಡ್ಬೇಕಂತ ಮಾತಾಡ್ರಿ ನೀವು.
ಪಿ ಎಚ್ ಒಬ್ರು ಫೋನ್ ಮಾಡ್ತೇನೆ, ಮಾತಾಡೋಣ.
ನೀವು ಯಾರಿಗಾರ ಫೋನ್
ಏ, ಮುಚ್ಚು.
ಫೋನ್ ಮಾಡ್ರಿ, ಫೋನ್ ಮಾಡ್ಕೊಡ್ರಿ.
ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ ನೀವು. ಜನಸಾಮಾನ್ಯರ ಅನ್ನಂಗಲ್ರಿ. ನಾ ಹೆಂಗ್ ಮಾತಾಡ್ತೇನೆ ನೋಡ್ರಿ, ನಿಮಗ್ ರೆಸ್ಪೆಕ್ಟ್ ಕೊಟ್ಟೆ.
ಮಾಡಮ್ಮ.
ಸುಮ್ನೆ ಅಯ್ಯೋ, ನಮ್ಮ ಮಮ್ಮಿ, ನಮ್ಮ ಮಮ್ಮಿ ಮಗಳ್ರಿ, ಮಾತಾಡ್ಲಿಲ್ಲ ಇರಂಗಿಲ್ಲ.
ಮಗಳು ಸ್ವಲ್ಪ ಶಾಂತ ರೀತಿ
ಅಯ್ಯೋ, ನಾ ಯಾರ
ಫೋನ್ ಹಚ್ಕೊಡ್ರಿ, ಫೋನ್ ಹಚ್ಕೊಡ್ರಿ, ಕುತ್ಕೊಡ್ತಾನೆ.
ಮತ್ತೆ ನಾ ಕಿತ್ತಾಕ್ತಿಲ್ಲ, ಕೂತ್ಕೋ.
ಫೋನ್ ಹಚ್ಕೊಡ್ರಿ, ನಾವು
ನಾನು
ಒಬ್ರೇ ಡಾಕ್ಟರ್ ಇಲ್ಲ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ ನೀವು. ಹೆಂಗ್ ಮಾತಾಡ್ರಿ?
ಫೋನ್ ಹಚ್ಕೊಂಡು ಬರ್ರಿ. ಅಲ್ರಿ, ಪಾಕೆಟ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಮಾತಾಡ್ತಾರ. ಮಾತಾಡಿ ಹೋಗ್ತೀವಿ.
ಹಲೋ ಅಣ್ಣ,
ಮಾತನಾಡೋದಕ್ಕೆ ರೈತ ಸಂಘ ಅಧ್ಯಕ್ಷೆ ಆಗಿರುವಂತಹ ಮಂಜುಳಾ ಅಕ್ಕಿಯವರೇ ಸ್ವತಃ ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಬಂದಿದ್ದಾರೆ. ಮಂಜುಳಾ ಅವರೇ, ಆಸ್ಪತ್ರೆಗೆ ಹೋದಂತ ಸಂದರ್ಭದಲ್ಲಿ ಏನಾಯ್ತಲ್ಲಿ?
ಮೇಡಮ್ ನಮಸ್ಕಾರ.
ನಮಸ್ಕಾರ, ಹೇಳಿ.
ನನಗೆ ನಿನ್ನೆ ಸ್ವಲ್ಪ ಕಿವಿ ನೋವು ಬಂದಿತ್ತು ಮೇಡಮ್.
ಹ್ಮ್
ಸ್ನಾನ ಮಾಡಿದಾಗ ನೀರು ಹೋಗಿತ್ತು.
ಹ್ಮ್ ಹ್ಮ್
ಅದು ರಾತ್ರಿ ಎಲ್ಲ ಸ್ವಲ್ಪ ಹೊರಗೆ ಬರ್ಲೇ ಇಲ್ಲ ನೀರು.
ಓಕೆ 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 ಅಲ್ಲ, ಗಲಾಟೆ ಗಲಾಟೆ ಆಗಿದ್ದೇನಕ್ಕೆ?
ಹಾಗಾಗಿ ಏನ್ ಮಾಡಿದೆ, ಬೆಳಿಗ್ಗೆ ಹಾಸ್ಪಿಟಲ್ಗೆ ಹೋದೆ.
ಹಲೋ
ಹಲೋ, ನೀವು ಆಸ್ಪತ್ರೆಗೆ ಹೋಗಿದ್ರಿ ಅಲ್ಲ, ಏನಕ್ಕೆ ಗಲಾಟೆ ಆಗಿದೆ ಏನಕ್ಕೆ ಅಂತ?
ಅದೇ ಮೇಡಮ್, ಈಗ ಹೋದ ಹೋದಾಗ ಅಲ್ಲಿ ಡಾಕ್ಟರ್ಸ್ ಎಲ್ಲ ಚೆಕ್ ಮಾಡಿ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು.
ಹ್ಮ್ ಓಕೆ.
ಎಲ್ಲರಿಗೂ ಚೆನ್ನಾಗೆ ಆ, ಇದು ದೂರ ನಿಂತು ಮಾಸ್ಕ್ ಇದಾಗ್ಲಿ ಡಿಸ್ಟರ್ಬೆನ್ಸ್ ಆಗ್ಲಿ ಇದು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಬಟ್ ಇಲ್ಲಿ ಟ್ಯಾಬ್ಲೆಟ್ಸ್ ಕೊಡೋ ಹತ್ರ ಹೋದಾಗ ಅವ್ರು ಮೂರು ಕಡೆನೂ ಕೂಡ ಸಿಸ್ಟರ್ಸ್ ಮತ್ತೆ ಇವರು ಸೀನಿ ಟ್ಯಾಬ್ಲೆಟ್ಸ್ ಕೊಡೋ ಸಿಸ್ಟರ್ಸ್ ಬರೀ ಫೋನಲ್ಲಿ ಬಿಸಿ ಇದ್ರು.
ಹ್ಮ್ ಹ್ಮ್
ನಂತರ ಒಂದ್ ಕೈಯಲ್ಲಿ ಚಟ್ನಿ ತಿಂತಾ ಇದಾರೆ, ಇನ್ನೊಂದ್ ಕೈಯಲ್ಲಿ ಗುಳಿಗೆ ಕೊಡ್ತಾ ಇದಾರೆ.
ಹ್ಮ್ ಹ್ಮ್
ನಮ್ಗೆ ಒಳಗೆ ಕೈ ಹಾಕಿ ತಗೊಳಕ್ಕೆ ನಮ್ಗೆ ಸ್ಯಾನಿಟೈಸರ್ ಏನು ಹಾಕ್ಲಿಲ್ಲ.
ಹ್ಮ್ ಹ್ಮ್
ಆಗ ನಾ ಏನ್ ಮಾಡ್ದೆ ಮೇಡಮ್, ಒಂದ್ ಐದಾರು ತರ ಗುಳಿಗೆ ಕೊಟ್ಟು, ಮೇಡಮ್ ಏನಾದ್ರು ಒಂದ್ ಕವರ್ ಇದೆಯಾ ಅಂದೆ.
ಹ್ಮ್ ಹ್ಮ್
ಎದ್ ನಿಂತ್ಬಿಟ್ಟು ಒಂಥರ ದನ ಕರುಗಳಿಗೆ ಜೋರ್ ಮಾಡ್ತಾರಲ್ಲ ಆ ತರ, ಏ ಇದು ಗೌರ್ಮೆಂಟ್ ಹಾಸ್ಪಿಟಲ್, ಇಲ್ಲಿ ಇಷ್ಟು ಕೊಡ್ತಿರೋದು ಹೆಚ್ಚು, ಯಾರ್ ನೀನು ಇದನ್ನೆಲ್ಲ ಕೇಳಕ್ಕೆ ಅಂತಂದ್ರು.
ಹ್ಮ್ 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 ಬಟ್ ವಿಡಿಯೋದಲ್ಲಿ ವಿಡಿಯೋದಲ್ಲಿ ಮಂಜುಳಾ ಅವರೇ, ಅವರು ಜೋರಾಗಿ ಮಾತಾಡ್ತಿದಾರ, ನೀವು ಜೋರಾಗಿ ಮಾತಾಡ್ತೀರಾ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
ಮೇಡಮ್ ಇದ್ರೆ ಕೊಡ್ರಿ, ಇಲ್ಲ ಅಂದ್ರೆ ಇಲ್ಲ. ಅದು ಕೊನೆಗೆ ಮೇಡಮ್, ಮೇಡಮ್ ಅದು
ನೀವಲ್ಲಿ ಯಾರು ಏನ್ ಹೇಳಿದ್ರು ಕೇಳೋ ಪರಿಸ್ಥಿತಿಲೇ ಇರ್ಲಿಲ್ಲ ನೀವು.
ಮೇಡಮ್ ಎಲ್ಲ ನಾವು ಮೆಲ್ಲಕ್ ಮಾತಾಡಾದ್ಮೇಲೆ ಅಲ್ಲಿರೋರ್ಗೆ ಮತ್ತೆ ನನ್ ಮಗಳು ಮಾತಾಡಿದ್ದಕ್ಕೆ, ಏಯ್ ನಡಿ ನಡಿ ನೀನ್ ಯಾರು ಮಾತಾಡಕ್ಕೆ, ಹಿಂಗೆಲ್ಲ ಮಾತಾಡ್ಬಾರ್ದು, ಇಲ್ಲೆಲ್ಲ ಅದನ್ನೆಲ್ಲ ಇಟ್ಕೋಬೇಡ್ರಿ ಹಾಗೀಗಂತ ಅಮ್ಮ ಜೋರಾಗಿ.
ಹ್ಮ್ ಹ್ಮ್ ಹ್ಮ್
ಇದು ಹೊಸದಲ್ಲ ಮೇಡಮ್, ಈಗಾಗಲೇ ಏಳೆಂಟು ವರ್ಷದಿಂದನೂ ನೋಡ್ತಾ ಇದೀವಿ.
ಹ್ಮ್
ಈಗ ನಾಲ್ಕು ವರ್ಷದಿಂದ ನಿನ್ನೆ ರಾತ್ರಿನೂ ಕೂಡ ಆಗಿದೆ. ನನಗ್ ಫೋನ್ ಬಂದಿತ್ತು, ನಾನು ಅದನ್ನ ರೆಸ್ಪಾನ್ಸ್ ಮಾಡ್ಲಿಲ್ಲ.
ಹ್ಮ್ ಹ್ಮ್
ನನಗೆ ನೋವಾದಾಗ ನಾನು ಹೋದಾಗ ನನ್ನ ಕಣ್ಣೆದುರಿಗೆ ಅನ್ಯಾಯ ಆದಾಗ ನಾವು.
okay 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 Manjula ಅವರೇ, ಹೋಲ್ಡ್ ಆನ್ ಹೋಲ್ಡ್ ಆನ್, ಹಾಗೆ ಇರಿ, ಹಾಗೆ ಲೈನಲ್ಲಿ ಇರಿ. ಈಗ ಫಾರ್ಮಸಿಸ್ಟ್ ಅಂಜನಾ ಪಾಟೀಲ್ ಅವರು ಕೂಡ ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅವರನ್ನು ಕೇಳ್ತೀನಲ್ಲ ಏನಾಯ್ತು ಅಂತ. ಅಂಜನಾ ಪಾಟೀಲ್ ಅವರೇ ನಮಸ್ತೆ, ನನ್ ಧ್ವನಿ ಕೇಳಿಸ್ತಿದ್ಯಾ?
ಹಾ ಮೇಡಮ್ ನಮಸ್ತೆ ಸರ್. ಮೇಡಮ್
ಏನಾಯ್ತು, ಏನಕ್ಕೆ ಗಲಾಟೆ ಆಯ್ತು? ನೀವೇ ಒಂದ್ ರೀತಿ ರೂಡ್ ಆಗಿ ಬಿಹೇವ್ ಮಾಡಿದ್ರಿ ಅವರು ಮೆಡಿಸಿನ್ ಕೇಳುವಂತ ಸಂದರ್ಭದಲ್ಲಿ ಅಂತ ಮಂಜುಳಾ ಅಕ್ಕಿ ಅವ್ರು ಹೇಳ್ತಿದ್ದಾರೆ, ನಿಜಾನಾ?
ಹಾ ಇಲ್ಲ ಸರ್ ಮೇಡಮ್, ನಾ ಇಲ್ಲ ಹಾಗೆ ಮಾಡಲ್ಲ. ಡೈಲಿ ನಮ್ಗೆ ಏನಿಲ್ಲ ಅಂದ್ರೆ ಫಿಫ್ಟೀನ್ ಇಂದ ಟೂ ತೌಸಂಡ್ ವರೆಗೂ ನಾವು ಟ್ಯಾಬ್ಲೆಟ್ಸ್ ಕೊಡ್ತೀವಿ ಒ ಪಿ ಡಿ.
ಹ್ಮ್ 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 ಹ್ಮ್
ಒಬ್ಬರೂ ಕಂಪ್ಲೇಂಟ್ ಇಲ್ಲ. ಇವ್ರು ಬರೋಕ್ಕಿಂತ ಮುಂಚೆ ಒಬ್ರು ಅಣ್ಣ ಬಂದಿದ್ರು, ಅವರು ಇಂಜೆಕ್ಷನ್ ಸುಕ್ರೋಸ್ ಕೇಳಿದ್ರು, ಐರನ್ ಸುಕ್ರೋಸ್ ಬರ್ದಿದ್ರು.
ಹ್ಮ್ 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 ಹ್ಮ್
ಅವ್ರಿಗೆ ಇಂಜೆಕ್ಷನ್ ಐರನ್ ಸುಕ್ರೋಸ್ ಕೊಡ್ತಾ ಇದ್ದೆ. ಅವಾಗ ನಾ ಈ ಟೈಪ್ ಏನೇ ರೂಢಾಗಿ ಅವ್ರ ಜೊತೆಗೆ ಬೀಚ್ ಒತ್ತಟ್ಟಿದ್ದೆ ಅಂದ್ರೆ ಅವು ಆಯಿಲ್ ಹೊಡೆದು ಹೋಗ್ತಿದ್ವು.
ಹ್ಮ್ ಹ್ಮ್
ಅಷ್ಟು ನಮಗ್ ಕಾಮನ್ ಸೆನ್ಸ್ ಇಲ್ವಾ?
ಹ್ಮ್
ಅವ್ರಿಗೆ ಕೈ ಒಂದ್ ಸ್ವಲ್ಪ ಚಾಚನ ಅಂತ ಹೇಳಿ ಚಾಚಿಸ್ ಅವ್ರ ಕೈ ಒಳಗ ಅವ್ನ ಇಂಜೆಕ್ಷನ್ ಟ್ಯೂಬ್ ಕೊಟ್ಟು ಆಮೇಲೆ ಈ ಅಮ್ಮ ಬಂದ್ರು.
ಹ್ಮ್ ಹ್ಮ್ ಹ್ಮ್
ಈ ಅಮ್ಮ ಬಂದಿಂದ ಟೊಪ್ಪಿಗೆ ಹಾಕೊಂಡಿದ್ರು ಇವ್ರು. ಇವ್ರು ಟೊಪ್ಪಿಗೆ ಹಾಕೊಂಡ್ ಬಂದು ನಿಂತ್ರು. ಆಮೇಲೆ ನಾ ಪ್ರಿಸ್ಕ್ರಿಪ್ಷನ್ ಓದಿ ಕೊಡ್ತಾ ಇದ್ದೆ ಗುಳಿಗಿನ.
ಹ್ಮ್ ಹ್ಮ್
ನಮ್ದು ಒಂದ್ ಸ್ವಲ್ಪ ದೂರದಲ್ಲಿದೆ, ಅಂದ್ರೆ ನಮ್ದು ಕೋವಿಡ್ ನೈನ್ಟೀನ್ ಹಾಸ್ಪಿಟ್ಲ್ ಇರೋದ್ರಿಂದ ನಮ್ ಕನ್ನಡ ಶಾಲೆಯಲ್ಲಿ ಹಾಕಿದ್ದಾರೆ.
ಓಕೆ, ಹೌದು ಹೌದು. ಹ್ಮ್
ಅದು ಒಂದ್ ಸ್ವಲ್ಪ ಅದು ಕಿಟಕಿ ಇರುತ್ತಲ್ಲ, ಅದು ಒಂದ್ ಸ್ವಲ್ಪ ದೂರ ಆಗುತ್ತೆ.
ಹ್ಮ್
ನಾವು ಕುರ್ಚಿ ಮೊದ್ಲು ಟೇಬಲ್ ಇಟ್ಕೊಂಡು ಮೆಡಿಸಿನ್ ಇಟ್ಕೊಂಡು ಕಿಟಕಿಯಿಂದ ಆಮೇಲೆ ನಾವು ಕುರ್ಚಿದ ಮೇಲೆ ಕುತ್ಕೊಂಡು ಕೊಡೋದಂದ್ರೆ ಒಂದ್ ಸ್ವಲ್ಪ ಕೊಟ್ವಿ.
ಹ್ಮ್ ಹ್ಮ್ ಹ್ಮ್
ಕೊಟ್ಟಾಗಿಂದ ಅವ್ರು ಏನಂದ್ರು ನಂಗೆ, ಇವರು ಮೆಡಿಕಲ್ದವ್ರು, ಇವರು ಗೌರ್ಮೆಂಟ್ ದವಾಖಾನಿಯವರು ಒಂದು ಪಾಕೆಟ್ ಸದ್ಯಕ್ಕೆ ನೀಟಾಗಿ ಮಾಡ್ಕೊಡೋದಿಲ್ಲ ಅಂದ್ರು.
ಹ್ಮ್
ಸುಮ್ಮನೆ ಇದ್ದೆ.
ಹ್ಮ್
ನಂಗೆ ಬೀಸ್ ಹೊಡಿತಾರ ನೋಡಿ ಟ್ಯಾಬ್ಲೆಟ್ ಅಂದ್ರ ಅವಾಗ ಸುಮ್ಮನಿದ್ದೆ.
ಹ್ಮ್
ಆಮೇಲೆ ಅವ್ರ ಪಕ್ಕಕ್ಕಿರೋ ಹುಡುಗಿ ಏನಂದ್ಲು, ಸರ್ಕಾರ ದವಾಖಾನಿಯವರು ಇವ್ರು ಇವ್ರು ಹಿಂಗ ಇವ್ರು ಹಂಗ ಮಾಡೋದ ಡ್ಯೂಟಿ ಅಂದ್ರು.
ಓಕೆ ಹ್ಮ್
ಅಂದಿನ ನಾ ಯಾಕವ ಏ ಏನವ ಏನವ ಅಂದೆ.
ಹ್ಮ್
ಅದಕ್ಕ ಅವ್ರು ಟೊಪ್ಪಿಗೆ ತೆಗೆದು ನಮ್ಮಿಂದ ನೀವು ನಿಮಗ್ ಪಗಾರ ಕೊಡೋದು ನಾವು, ನಮ್ಮಿಂದ ನೀವು ನಿಮಗ್ ಪೇಮೆಂಟ್ ಕೊಡೋದು ನಾವು ಅನ್ಕೊಳ್ಳಿ ನನ್ಗೆ ಸಿಟ್ಟು ಬಂತು.
ಹ್ಮ್ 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 ಓಕೆ, ಮಂ ಮಂಜುಳಾ ಅವರೇ ಕೇಳಿಸ್ಕೊತಿದ್ದೀರಾ ನೀವೇನ್ ಮಾತಾಡಿದ್ರಿ ಅನ್ನೋದನ್ನ?
ಆಮೇಲೆ ಅವ್ರು ಮಣ್ಣು ತೂರಿದ್ರು, ಅಸಹ್ಯ ಅಸಹ್ಯ ವರ್ತನೆ ಮಾಡಿದ್ರು ಅವರು.
ಎಲ್ಲ ಮುಗ್ದ
ಓಕೆ ಓಕೆ, ಒಂದ್ ನಿಮಿಷ ಒಂದ್ ನಿಮಿಷ ಹಾಗೇ ರೀ.
ಮೇಡಮ್. ಅವರು ಮಾತಾಡದೆ ಇಲ್ದಾಗ ನಾವು ಮಾತಾಡಿರೋದು ಮೇಡಮ್.
ಮಂಜುಳಾ ಅವರೇ ಕೇಳಿಸ್ತಿದ್ಯಾ? ಹಾ, ಹಲೋ, ಹಾ ಹೇಳಿ.
ಮೇಡಮ್ ಮೇಡಮ್ ಇದೆಲ್ಲ ಕೊನೆಯದು ಮೇಡಮ್. ಅವರು ಒಂಥರ ದನ ಕರುಗಳಿಗೆ ಮಾತಾಡಿಸ್ದಂಗ್ ಮಾತಾಡಿ
ಅಲ್ಲ, ಏನೇ ಆಗಿರ್ಬೋದು, ಈಗ ಕೊರೋನಾ ವಾರಿಯರ್ಸ್ ಅಂತಂದ್ರೆ ಎಷ್ಟು ಅವ್ರ ಮೇಲೆ ಪ್ರೆಷರ್ ಇದೆ, ತಮ್ಮ ಜೀವನ ಪಣಕ್ಕಿಟ್ಟು ಅವ್ರು ಕೆಲಸ ಮಾಡ್ತಿದ್ದಾರೆ, ಯಾವಾಗ ಏನ್ ಅವ್ರಿಗೆ ಹೆಲ್ತ್ ಇಶ್ಯೂ ಆಗುತ್ತೆ ಅನ್ನುವಂಥದ್ದು ಅವರಿಗೆ ಎಲ್ಲಾದ್ರೂ ಅರಿವಿದ್ದು ಕೂಡ ಕೆಲಸ ಮಾಡ್ತಿದ್ದಾರೆ. ಇಂತಹ ಟೈಮಲ್ಲಿ ನೀವು ಅವರಿಗೆ ಸಹಕಾರ ಕೊಡ್ಬೇಕಾ, ಅದು ಬಿಟ್ಟು ಆಸ್ಪತ್ರೆಯಲ್ಲಿ ಈ ರೀತಿ ರಾದ್ಧಾಂತ ಮಾಡ್ಬೇಕಾ ಹೇಳಿ?
ಮೇಡಮ್ ನಾವು ಮೇಡಮ್ ಇಲ್ಲ ಅಂದ್ರೆ ಮುಗ್ದೋಯ್ತು ಮೇಡಮ್.
ಹ್ಮ್
ಅವರು ಎದ್ದು ನಿಂತು ದೌರ್ಜನ್ಯ ಮಾಡಿದ್ದು ನನ್ನ ಮಗಳು ವಿಡಿಯೋ ಮಾಡೋದಿದ್ದಕ್ಕೆ ನಮ್ಮ ಮೊಬೈಲ್ ಕೆಳಗ್ ಬಿಸಾಕಿದ್ದಾರೆ, ಹೊಡೆದೋಗಿದ್ದು ಕೂಡ ಹಾಕಿದೀವಿ, ಗೊತ್ತಾಯ್ತಾ?
ಹ್ಮ್ ಹ್ಮ್
ನಮ್ಮ ಮಗಳು ಅವ್ರಿಗೆ ಹಿಂಗ್ ಮಾತಾಡ್ತೀರಲ್ಲ ಅಂತೇಳಿ.
ಅಲ್ಲ ಅಲ್ಲ ಈಗ ಅವ್ರು ಹೇಳ್ತಿರೋದು ಅವ್ರು ಹೇಳ್ತಿರೋದೇನು, ಕಿಟಕಿಯಿಂದ ಸ್ವಲ್ಪ ಮೆಡಿಸಿನ್ ಕೊಡೋಂತ ದೂರ ಇತ್ತು ನಿಜ ಅಂತ.
ಇಲ್ಲ ಮೇಡಮ್,
ಬಟ್ ಅದು ಕೊರೋನಾ ಹಾಸ್ಪಿಟಲ್ ಆಗಿರೋದ್ರಿಂದ ಅವ್ರಿಗೆ ಏನ್ ಬೇಕೋ ಪ್ರಿಕಾಷನ್ ಅವ್ರು ತಗೊಂಡೇ ತಗೋತಾರೆ. ಬಟ್ ಅಷ್ಟಕ್ಕೆ ನೀವು ಕೂಗಾಡಿ ಕಿರ್ಚಾಡಿ ನಾನು ಡಿ ಎಚ್ ಹೋಗಿ ಫೋನ್ ಮಾಡ್ತೀನಿ, ಬಾಯಿ ಮುಚ್ಚು ಹಂಗೆ ಹಿಂಗೆ ಅಂತೆಲ್ಲ ಕೂಗಾಡ್ತಿದ್ರಲ್ಲ, ನಮ್ಮ ನಮ್ಮ ಇದ್ರಲ್ಲೂ ವಾಹಿನಿಯಲ್ಲೂ ವಿಡಿಯೋ ಪ್ರಸಾರ ಆಗ್ತಿದೆ, ನೀವು ಯಾವ ರೀತಿ ಬಿಹೇವ್ ಮಾಡಿದಿರಾ ಅಲ್ಲಿ ಅಂತ.
ಮೇಡಮ್ ನಮ್ಗೆ ಹೌದು ಮೇಡಮ್, ಅದು ಕೊನೆಗೆ ಅವ್ರು ಮಾತಾಡಿದ್ದು ರೆಕಾರ್ಡ್ ಆಗಿಲ್ಲ, ನಾವು ಮಾತಾಡಿದ್ದು ರೆಕಾರ್ಡ್ ಆಗಿದೆ
ನಮ್ಮಿಂದ ನಮ್ಮಿಂದ ನೀವು ಅನ್ನೋ ವರ್ಡ್ ಯೂಸ್ ಮಾಡಿದ್ರ ನೀವು? ನಾವು ಸಂಬಳ ಕೊಟ್ರೇನೆ ನೀವು ಕೆಲಸ ಮಾಡೋಕ್ಕಾಗೋದು ಅನ್ನೋ ವರ್ಡ್ ಯೂಸ್ ಮಾಡಿದ್ರ ನೀವು?
ಮೇಡಮ್. ಸಾರ್ವಜನಿಕರನ್ನ ಮತ್ತೆ ನೋಡ್ತಾ ಇರೋದು ಯಾರಿಂದ? ನಮ್ಗೆ ರೆಸ್ಪಾನ್ಸ್ ಇಲ್ಲ, ನಾವು ದನಕರುಗಳ.
ಸರ್ಕಾರ ಅವ್ರು ಮಾಡೋ ಕೆಲ್ಸಕ್ಕೆ ಸಂಬಳ ಕೊಡುತ್ತೆ. ನೀವ್ ಹೇಳ್ತಿದ್ರಿ ಅವಾಗ್ಲೇ ತುಂಬಾ ದಿನದಿಂದ ಈ ರೀತಿ ಮಾಡ್ತಾರೆ ಅಂತ. ತುಂಬಾ ದಿನದಿಂದ ಈ ರೀತಿ ಮಾಡ್ತಾ ಇದ್ರೆ ಆ ಸೀಟಲ್ಲಿ ಅವ್ರು ಕೂರ್ತಾ ಇರ್ಲಿಲ್ಲ ಆಯ್ತಾ?
ಹಾ
ಇದೇ ರೀತಿ ಪ್ರತಿಯೊಬ್ಬ ಸಾರ್ವಜನಿಕನಿಗೂ ಕೂಡ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಇದ್ದೇ ಇರುತ್ತೆ.
ಮೇಡಮ್ ಮೇಡಮ್ ನೋಡಿ
ಆ ರೀತಿ ಈಗೋ ಹರ್ಟ್ ಆಗುವಾಗ ಮಾತಾಡಿದ್ರೆ ಪ್ರತಿಯೊಬ್ರು ರಿಯಾಕ್ಟ್ ಆಗೇ ಆಗ್ತಾರೆ. ಇಲ್ಲಿ ತನಕ ಯಾವ್ದೋ ಕಂಪ್ಲೇಂಟ್ ಆಗ್ತಾ ಇರೋವಂಥದ್ದು ನಿಮ್ ವಿಚಾರದಲ್ಲಿ ಯಾಕಾಯ್ತು ಹಾಗಾದ್ರೆ?
ನೋಡಿ ನಮ್ಮ ನೋಡ್ರಿ, ಈಗ ಡಾಕ್ಟರ್ಗಳನ್ನ ಸಿಸ್ಟರ್ಗಳನ್ನ ದೇವ್ರು ಅಂತ ನಂಬಿದೀವಿ ಅಷ್ಟೇ ಅಲ್ಲ, ನಮ್ಮ ಮನೆ ಅಕ್ಕ ತಂಗಿಯರವರು ಅಲ್ವಾ?
ಹ್ಮ್
ನಾವ್ ಅವ್ರ ಅವರು ನಮ್ಗೆ ಶತ್ರುಗಳಲ್ಲ. ನಾವ್ ಆ ರೀತಿ ಮಾತಾಡಕ್ಕೆ ಇಷ್ಟು ವರ್ಷ ಇವಾಗ ಬಂದು ಮಾತಾಡ್ತಾರಾ
ಅಲ್ಲ, ಈಗ ಎಲ್ಲ ಬರೀ ನಿಮ್ ಬಾಯಿ ಬಾಯಿ ಮಾತಲ್ಲಿ ಅಷ್ಟೇ ಗೊತ್ತಾಗ್ತಿದೆ, ಅದು ನಿಮ್ ಬಿಹೇವಿಯರ್ ಅಲ್ಲಂತೂ ಏನು ಕಾಣಿಸ್ತಿಲ್ಲ ವಿಡಿಯೋದಲ್ಲಿ ನಮ್ಗದು.
ಮೇಡಮ್? ಅದು ಕೊನೆಗೆ ಮುಗ್ದಿರೋದದು. ಅವರು ಅವ್ರು ಅವಾಚ್ಯ ಶಬ್ದಗಳಿಂದ ದನ ಕರುಗಳಿಗೆ ಜೋರ್ ಮಾಡ್ತಾರಲ್ಲ, ಹಂಗ್ ಮಾಡಿದ್ಮೇಲೆ ನಾವ್ ಮಾಡ್ಬಾರ್ದಾ?
ಓಕೆ ಓಕೆ, ಒಂದ್ ನಿಮಿಷ ಒಂದ್ ನಿಮಿಷ ಹಾಗೇ ರೀ.
ಆ
ಅಂಜನಾ ಪಾಟೀಲ್ ಅವರೇ, ಇಷ್ಟೆಲ್ಲ ಆರೋಪ ಮಾಡ್ತಿದಾರಲ್ಲ, ಏನ್ ಹೇಳ್ತೀರಿ ನೀವು?
ಮೇಡಮ್ ನಾವು ಏನು ಮಾಡೋದಿಲ್ಲ, ಯಾಕಂದ್ರೆ ನಾವು ಡೈಲಿ ಡೈಲಿ ನಮ್ದು routine two thousand O P D ಇರುತ್ತೆ.
ಹ್ಮ್
ನೀವು ಒ ಪಿ ಡಿ ತೌಸಂಡ್ ಇರುತ್ತೆ, ಹಳೆ ಒ ಪಿ ಡಿ ಮತ್ತಿರುತ್ತೆ ಒಂದ್ ಸಾವಿರ.
ಹ್ಮ್ ಹ್ಮ್
ಅದ್ರಲ್ಲಿ ಒಬ್ರು ಮಾನಸಿಕ ಬ್ರದರ್ ಇದಾರೆ, ಒಬ್ರು ಮಾನಸಿಕ ಟ್ಯಾಬ್ಲೆಟ್ ತಗೊಂಡ್ ಅಣ್ಣನ ಅವನೇ ಬೈದಿದಾನೆ, ಅವಳು ಹೆಣ್ಮಗಳಲ್ಲ ಬಿಡ್ರಿ, ಅವ್ರು ಮಾಡೋ ರೀತಿ ನೋಡಿದ್ರಂತೆ ನಾವ ಸುಮ್ಕಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಎಷ್ಟೋ ಮಂದಿ ಸಪೋರ್ಟಿಗೆ ಹೋದ್ರೆ ಅವ್ರಿಗೆ ಮಣ್ಣು ತೂರಿ ಬಂದಿದಾರೆ ಅವ್ರು, ಅಲ್ಲೆಲ್ಲ ವಿಡಿಯೋ ಇದೆ.
ಹ್ಮ್ ಹ್ಮ್
ಬಹಳ ಅಸಹ್ಯ ಅಂದ್ರೆ ಅಸಹ್ಯ ವರ್ತನೆ ಮಾಡಿದಾರೆ ಅವ್ರು,
ಹ್ಮ್
ಅದು
ಮಣ್ಣು ತೂರಿದಾರ ಅವ್ರು. ನಿಜ ಹೌದಲ್ಲ ಕೇಳ್ರಿ ಅವ್ರು.
ಹ್ಮ್ ಹ್ಮ್
ತಪ್ಪು ಮಾಡಿದ್ರೆ ಮಣ್ಣು ತೂರೋದಲ್ಲ, ಕೈ ಕಾಲು ಕೂಡ ತಿರುತ್ತೇವಿ. ನಾವು ತಪ್ಪು ಮಾಡಿದ್ರೆ ನಮಗೂ ಶಿಕ್ಷೆ ಇರುತ್ತೆ. ನೀವು ಮಾಡಿದ್ದು ಸರಿ ಅಂತ ನಿಮ್ಮ ಆತ್ಮಸಾಕ್ಷಿಯಾಗಿ ಮಾತಾಡಿ.
ಏ ನಂದೇನ್ರಿ ಕೈ ಕಾಲು ತಿರುಗ್ತೀರಿ?
ಮಂಜುಳಾಕಿ ಅವರೇ, ಮಂಜುಳಾಕಿ ಅವರೇ, ಮಂಜುಳಾಕಿ ಅವರೇ, ಒಂದ್ ನಿಮಿಷ.
ಫಸ್ಟ್ ನಿಮ್ ಕೈ ಕಾಲು ಮುಟ್ಟಿಸ್ರಿ.
ಹೇಳಿ ಮೇಡಮ್, ಹೇಳಿ ಮೇಡಮ್.
ಮಂಜುಳಾಕಿ ಅವರೇ, ಅವರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಡಿಪಾರ್ಟ್ಮೆಂಟ್ ಇದೆ, ಅವ್ರ ಮೇಲಧಿಕಾರಿಗಳಿದ್ದಾರೆ, ಅವ್ರ ಕ್ರಮ ಕೈಗೊಳ್ತಾರೆ.
ಹ್ಞೂ ಮೇಡಮ್, ಹೌದು.
ನೀವು ಅವ್ರ ಕೈ ಕಾಲ್ತಿರುವಂತಹ ಅವಶ್ಯಕತೆ ಇಲ್ಲ. ಈ ರೀತಿಯಾದಂತಹ ಮಾತುಗಳನ್ನ ನೀವು ಆಡ್ಬೇಡಿ.
ಅವರಲ್ಲ ಮೇಡಮ್, ನಮ್ಮ ಮೇಲೆ ಸುಮ್ ಸುಮ್ನೆ ಮಾತಾಡಿದಾಗ
ಅಲ್ಲ ಮೇಡಮ್, ಅವ್ರು ಇನ್ನೊಂದ್ ಏನ್ ಮಾಡಿದ್ರ ಅವ್ರ ಅವ್ರ ಬಾಯಿನ ಕೇಳಿ ನೀವು.
ನೀವು ನೀವು ಈಗ್ಲೇ ಹಿಂಗ್ ಮಾತ್ ಮಾಡ್ತಾ ಇದ್ದೀರಾ, ಅದ್ರ ಜೊತೆಗೆ ವಿಡಿಯೋ ಕೂಡ ಇದೆ ನೀವು ಬಿಹೇವ್ ಮಾಡಿರಂಥದ್ದು.
ಅವರು ನಮ್ಮ ಮೇಲೆ
ಆ ಈ ರೀತಿ ಮಾಡಂಥದ್ದು ಸರಿನಾ?
ಮೇಡಮ್, ನಮ್ಮ ಮಗಳು
ಅದು ಇಂತಹ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ನಿಮ್ ನಿಮ್ಮೆಲ್ರಿಗೂ ಸ್ವಪ್ರತಿಷ್ಠಾನೇ ಅಷ್ಟೊಂದು ಇಂಪಾರ್ಟೆಂಟ್ ಆಯ್ತಾ ಅಂತ.
ನಿಮಗೆ ಮೇಡಮ್, ನೀವು ನೋಡ್ರಿ ಮೇಡಮ್, ಒಂದ್ ಮಾತು ಹೇಳ್ತೇನೆ ನೋಡ್ರಿ, ನೀವು ಈಗ ಕೊನೆ ವಿಡಿಯೋ ನೋಡ್ತಾ ಇರೋದು, ಟಿವಿಲಿ ತೋರಿಸ್ತಾ ಇರೋದು, ಗೊತ್ತಾಯ್ತಾ?
ಹ್ಮ್
ಅವ್ರು ಸ್ಟಾರ್ಟಿಂಗ್ ಯಾವ ರೀತಿ ಬಿಹೇವ್ ಮಾಡಿದ್ದಾರೆ ಅದಕ್ಕೆ ಅವ್ರ ಆತ್ಮಸಾಕ್ಷಿಯಾಗಿ ಮಾತಾಡ್ಲಿ.
ಸಿ ಸಿ ಕ್ಯಾಮ್ರಾ ಇದೆಯಾ ಅಲ್ಲಿ?
ಅಲ್ಲಿ ಸಿಬ್ಬಂದಿನೂ ಇದ್ದಾರೆ.
ಅಂಜನಾ ಪಾಟೀಲ್ ಅವರೇ,
ಏಕವಚನ ಮಾತಾಡಿದ್ರೆ
ಹೇಳಿ ಮೇಡಮ್.
ಸಿ ಸಿ ಕ್ಯಾಮ್ರಾ ಇದೆಯಾ ಅಲ್ಲಿ?
ಸುಮ್ಮನೆ ಇರ್ತಾರ ಮೇಡಮ್?
ಸಿ ಸಿ ಕ್ಯಾಮ್ರಾ ಇಲ್ಲ ಮೇಡಮ್. ಆದ್ರೆ ನಾನು ಆ ಅಮ್ಮ ಬಂದು ಫಸ್ಟ್ ಒರಟಾಗೆ ಟೋಪಿ ತೋ ಟೋಪಿ ತೆಗೆದು
ಹಾ, ಅದು ಬೇಕಿತ್ತು.
ಹ್ಮ್
ನನ್ನಿಂದ ಪಬ್ಲಿಕ್ ನಿಂದ ನೀವು ತಿನ್ನೋದು ಅಂದಿದ್ದಂತೂ ಕರೆ.
ಹ್ಮ್
ಆಮೇಲೆ ಇನ್ನೊಂದು ಅವ್ರಿಗೆ ಹೆಸರು ಬೇಕಾಗಿತ್ತಂತ ಸೀದಾ ಬಂದ್ ನನ್ ಮೈ ಮೇಲೆ ಬಂದು ನಂದು I D card
ಹ್ಮ್
O ಮೇಡಮ್, ನಮ್ಮ ಮಗಳಿಗೆ
ಇತ್ತಲ್ಲ, ಆ ಕಾರ್ಡ್ ಎಳ್ಕೊಂಡು ನೋಡಕ್ ಬಂದರು. ಹಾ.
Okay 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 Manjula ಅವರೇ, ಮಂಜುಳಾಕಿ ಅವರೇ ಹಾಗೆ ಅಂಜನಾ ಪಾಟೀಲ್ ಅವರೇ, ಸಿ ಆಗಿದ್ದು ಆಗೋಯ್ತು.
<laughs> ಬೇಕಾದ ಮೇಡಮ್ ಬೇಕಾದ.
ಬಟ್ ಯಾರು ಕೂಡ ಇಂತಹ ಸಂದರ್ಭದಲ್ಲಿ ಇಷ್ಟೊಂದು ಅತಿರೇಕಕ್ಕೆ ಹೋಗುವಂತಹ ಕೆಲಸಗಳನ್ನ ಮಾಡ್ಕೊಳ್ಬಾರ್ದು. ಆ ಮಂಜುಳಾಕಿ ಅವರೇ, ನೀವೊಂದು ಒಳ್ಳೆ ಪೊಸಿಷನ್ ಅಲ್ಲಿ ಇದ್ದೀರಾ, ರೈತ ಸಂಘದ ಅಧ್ಯಕ್ಷೆ ಆಗಿದ್ದೀರಾ, ಸಾವ ಸಾವಿರಾರು ಸಂಖ್ಯೆಯಲ್ಲಿ ರೈತರ ಸಮಸ್ಯೆಗಳಿಗೆ ಸ್ಪಂದಿಸ್ತಿರ್ತೀರಾ. ಇಂತಹ ಟೈಮಲ್ಲಿ ನೀವು ಕೂಡ ಈ ರೀತಿ ವರ್ತನೆ ಮಾಡುವಂಥದ್ದು ನಿಮ್ಮ ಹುದ್ದೆಗೂ ಹಾಗೆ ನಿಮಗೂ ಕೂಡ ಶೋಭೆ ತರುವಂಥದ್ದಲ್ಲ. ಸೊ ದಯವಿಟ್ಟು ಈ ರೀತಿ ಎಲ್ಲೂ ಮಾಡಬೇಡಿ. Thank you so much News eighteen Kannada ಜೊತೆ ಮಾತನಾಡಿದಕ್ಕಾಗಿ.